A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಮಂಡ್ಯ ನಗರದ ಮಾಜಿ ಸಚಿವ ಎಂಎಸ್ ಆತ್ಮಾನಂದರವರ ನಿವಾಸದ ಸಭಾಂಗಣದಲ್ಲಿ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ನೂತನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ದಿನದರ್ಶ ಕ್ಯಾಲೆಂಡರ್ ಬಿಡುಗಡೆಯನ್ನ ಮಾಜಿ ಸಚಿವ ಎಂಎಸ್ ಆತ್ಮಾನಂದರವರು ಬಿಡುಗಡೆಗೊಳಿಸಿದರು. ನಂತರ ಮಾತನಾಡಿ ಹೊಸ ವರ್ಷ ಸಾಮರಸ್ಯ ಸಹಬಾಳ್ವೆ ಇರಲಿ ಎಲ್ಲರನ್ನ ಒಗ್ಗೂಡಿಸುವಂತಹ ದಿನದರ್ಶಿಕೆಯನ್ನ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಹಮ್ಮಿಕೊಂಡಿದ್ದು ಪ್ರತಿ ವರ್ಷ ನಿರಂತರವಾಗಿ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷ ವಕೀಲ ಎಂ ಗುರುಪ್ರಸಾದ್ ರವರು ಜನಸಾಮಾನ್ಯರಿಗೆ ಶರಣ ಪರಂಪರೆಯನ್ನ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಧಾರ್ಮಿಕ ಮನೋಭಾವನೆ ಅಡಿಯಲ್ಲಿ ಪ್ರತಿಯೊಬ್ಬರು ಉಳಿಯುವಂತೆ ವಿಶ್ವಗುರು ಬಸವಣ್ಣನವರ ಆದರ್ಶಗಳನ್ನ ತಾವೆಲ್ಲರೂ ಮೈಗೂಡಿಸಿಕೊಂಡಾಗ ಮಾತ್ರ ಸದೃಢ ಸಮಾಜ ನಿರ್ಮಾಣವಾಗಲು ಸಾಧ್ಯ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ವಕೀಲ ಸುರೇಶ್, ಕಾಂಗ್ರೆಸ್ ಮುಖಂಡ ಎಚ್ಪಿ ಪ್ರವೀಣ್, ರಾಷ್ಟ್ರೀಯ ಬಸವದಳದ ಪದಾಧಿಕಾರಿಗಳಾದ ಬಿಬಿ ಸಂತಪ್ ಸಂಪತ್ ಮತ್ತು ಹುಲಿಕೇರಿ ನಂಜಪ್ಪ, ಕುಮಾರಿ ತನುಷ್, ಸ್ನೇಹ, ಪ್ರಿಯಾಂಕಾ ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದರು.
ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ವರ್ಷವನ್ನು ಪೂರೈಸಿ ಹೊಸ ವರ್ಷಕ್ಕೆ ಇವತ್ತು ಕಾಲಿಟ್ಟಿದ್ದೀವಿ. ಹಾಗಾಗಿ ಪ್ರತಿ ವರ್ಷದಂತೆ ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳ ಹಾಗೂ ನಮ್ಮ ರಾಷ್ಟ್ರೀಯ ಬಸವದಳ ದೆಹಲಿ ಹಾಗೂ ಕೂಡಲ ಸಂಗಮ, ಬಾಗಲಕೋಟೆ, ಹಾಗೆ ಬಸವನ ಬಾಗೇವಾಡಿ, ಹೀಗೆ ಮಾತೆ ಮಹಾದೇವಿಯವರು ಹಾಗೂ ಲಿಂಗಾನಂದ ಸ್ವಾಮೀಜಿಯವರ ಒಂದು ಅನುಗ್ರಹದಿಂದ ಅವರ ನಿರ್ದೇಶನದಂತೆ ನಾವು ಅವರು ಲಿಂಗೈಕ್ಯರಾಗಿದ್ರು ಸಹ ಬಸವಣ್ಣವರ ದಿನದರ್ಶಿಯನ್ನ ಬಿಡುಗಡೆ ಮಾಡಬೇಕು. ಇಡೀ ನಾಡಿನಾದ್ಯಂತ ಸಮಸ್ತರು ಸಹ ಸಾಮಾಜಿಕ ಸಮಾನತೆ ಹಾಗೂ ಕಾಯಕದಿಂದ ಕೈಲಾಸ ಕಾಣುವಂತ ಏನ್ ಹೇಳಿದ್ರು ಅದನ್ನ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಸನ್ಮಾನ್ಯ ನಮ್ಮ ನಾಯಕರಾದಂತಹ ಎಂ ಎಸ್ ಆತ್ಮಾನಂದ ಸಾಹೇಬರು, ಮಾಜಿ ಸಚಿವರು ಹಾಗೂ ಮಾಜಿ ಶಾಸಕರು ಹಾಗೂ ನಮ್ಮ ಕಾಂಗ್ರೆಸ್ ಮುಖಂಡರು ಸಾಹೇಬರು ಎಪ್ಪತ್ತೆಂಟರಲ್ಲೇ ಮಾತೆ ಮಹಾದೇವಿ ತಾಯಿಯವರನ್ನ ಕರೆಸಿ ಮಂಡ್ಯದಲ್ಲಿ ಸುಮಾರು ಅರವತ್ತು ದಿವಸಗಳ ಕಾಲ ಬಸವ ಧರ್ಮದ ಬಗ್ಗೆ ಪ್ರವಚನ ಮಾಡಿದ್ರು. ಹಾಗೂ ಲಿಂಗಾನಂದ ಸ್ವಾಮೀಜಿಗಳಿದ್ರು. ಹಾಗಾಗಿ ಪೂರ್ವದಿಂದಲೂ ಇವರು ಬಸವ ಧರ್ಮವನ್ನ ಇವ ನಾರವ ಇವ ನಾರವ ಇವ ನಮ್ಮವ ಅನ್ನೋ ಅಡಿನಲ್ಲಿ ಪಾಲನೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಹಾಗಾಗಿ ನಮ್ಮ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ದಿನದರ್ಶಿ ಕಾರ್ಯಕ್ರಮವನ್ನ ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಎಲ್ಲ ಪದಾಧಿಕಾರಿಗಳು, ನಮ್ಮ ಬಿ ಎಂ ಅಪ್ಪಾಜಪ್ಪನವರು ಇದ್ದಾರೆ, ನಮ್ಮ ಹುಲಿಕೆರೆ ನಂಜಪ್ಪನವರು, ನಮ್ಮ ಸ್ನೇಹಿತರಾದಂತಹ ಪ್ರವೀಣ್ ಅವರು, ಹಾಗೆ ನಮ್ಮ ಸ್ನೇಹ ಅವರು, ತನು ಅವರು, ಹಾಗೆ ನಮ್ಮ ಪ್ರಿಯಾ ಅವರು, ಹೀಗೆ ನಮ್ಮ ಎಲ್ಲ ರಾಷ್ಟ್ರೀಯ ಬಸವದಳ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಮಾನ್ಯ ಎಂ ಎಸ್ ಆತ್ಮಾನಂದ ಸಾಹೇಬರು, ಮಾಜಿ ಸಚಿವರು ಬಿಡುಗಡೆ ಮಾಡಬೇಕು ಅಂತ ಹೇಳಿ ಕೇಳ್ಕೊತೇನೆ. ಜನತೆಗೆ ಹಾಗೂ ರಾಷ್ಟ್ರೀಯ ಬಸವದಳದ ಎಲ್ಲ ಪದಾಧಿಕಾರಿಗಳಿಗೆ ಹಾಗೆ ಸಮಸ್ತ ನಾಡಿನ ಜನತೆಗೆ ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ವತಿಯಿಂದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಬಹಳ ವಿಶೇಷವಾಗಿ ಜಗಜ್ಯೋತಿ ಬಸವಣ್ಣವರು ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅನ್ನುವಂಥ ವಾಣಿ ಅಡಿನಲ್ಲಿ ಇಡೀ ಜಗತ್ತೆಲ್ಲ ನಾವೆಲ್ಲ ಒಂದೇ, ಕಾಯಕದಿಂದ ಕೈಲಾಸವನ್ನ ಕಾಣಬೇಕು, ದಯವೇ ಧರ್ಮದ ಮೂಲವಯ್ಯ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನುಡಿದರೆ ಮುತ್ತಿನ ಆರದಂತಿರಬೇಕು ಅಂತಕ್ಕಂಥದ್ದು ಹೇಳಿದರೆ, ಕಳಬೇಡ ಕೊಲಬೇಡ ಅಂತಕ್ಕಂಥದ್ದು ಹೇಳಿದರೆ, ಇದೆಲ್ಲ ಒಳಗೊಂಡಂತೆ ನಮ್ಮ ಈ ದಿನದರ್ಶಿ ರಾಷ್ಟ್ರೀಯ ಬಸವದಳದ ಏನು ಈ ಕ್ಯಾಲೆಂಡರ್ ಇದೆ, ಇದರಲ್ಲಿ ಬಹಳ ವಿಶೇಷವಾಗಿ ಆ ಶರಣರ ಏನು ವಚನಗಳಾಗಿರ್ಬೋದು, ಅವರ ನುಡಿಗಳಾಗಿರ್ಬೋದು, ಅಂಥದ್ದೆಲ್ಲನೂ ನಾವು ಇದರಲ್ಲಿ ಮುದ್ರಿಸಿದ್ದೀವಿ. ಹೀಗಾಗಿ ಹೀಗಾಗಿ ಮುಂದಿನ ದಿವಸಗಳಲ್ಲಿ ಸಮಾಜ ಒಂದು ಸದೃಢವಾಗಬೇಕಾದ್ರೆ ಇಂಥ ಎಲ್ಲ ವಿಷಯಗಳನ್ನ ನಮ್ಮ ಮಾಜಿ ಸಚಿವರಾದ ಎಂ ಎಸ್ ಆತ್ಮಾನಂದ ಸಾಹೇಬರು ಹೇಳಿದಾಗೆ ಏನು ಪೂರ್ವದ ಏನು ಮಹನೀಯರು ನಡ್ಕೊಂಡ್ ಬಂದಂಥ ದಾರಿ, ಏನು ಕುವೆಂಪುರಾಗಿರ್ಬೋದು, ಬಸವಣ್ಣವರಾಗಿರ್ಬೋದು, ಅಕ್ಕಮಹಾದೇವಿಯವರಾಗಿರ್ಬೋದು, ನಾಡಪ್ರಭು ಕೆಂಪೇಗೌಡರಾಗಿರ್ಬೋದು, ಇವರ ಆದರ್ಶಗಳನ್ನ ಅಂಬೇಡ್ಕರ್ ಅವರಾಗಿರ್ಬೋದು, ಇವರ ಆದರ್ಶಗಳನ್ನ ಮೈಗೂಡಿಸ್ಕೊಳ್ಳುವಂಥ ಕೆಲಸವನ್ನ ಈ ಮುಂದಿನ ಯುವಕರು ಮಾಡಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅದೆಲ್ಲ ಒಳಗೊಂಡಂತೆ ನಮ್ಮ ರಾಷ್ಟ್ರೀಯ ಬಸವದಳದ ದಿನದರ್ಶಿಯಲ್ಲಿ ಹಾಕಿದ್ದೀವಿ. ಅದನ್ನೆಲ್ಲರೂ ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ಸಮಸ್ತ ನಾಡಿನ ಜನತೆಯಲ್ಲಿ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ.
ಆಂಗ್ಲ ವರ್ಷದ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯ ಶುಭಕಾಮನೆಗಳು. ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೆಯ ಇಸ್ವಿಯ ಎಲ್ಲ ತಿಂಗಳಿಗೂ ಕೂಡ, ಇಪ್ಪತ್ತ್ನಾಲ್ಕನೇ ವರ್ಷದ ಎಲ್ಲ ತಿಂಗಳುಗಳು ಕೂಡ ಸಾಮರಸ್ಯ, ಸಹಬಾಳ್ವೆ, ಸೌಜನ್ಯ ಮತ್ತು ನಮ್ಮ ಸಮಾಜದಲ್ಲಿರ್ತಕ್ಕಂಥ ಎಲ್ಲರನ್ನೂ ಕೂಡ ಒಗ್ಗೂಡಿಸ್ತಕ್ಕಂಥ ತಿಂಗಳುಗಳಾಗಲಿ. ದಿನದರ್ಶಿಕೆಯನ್ನು ನಾವು ಇವತ್ತು ಬಿಡುಗಡೆ ಮಾಡಿದ್ದೀವಿ. ರಾಷ್ಟ್ರೀಯ ಬಸವದಳದ ವತಿಯಿಂದ ಮಂಡ್ಯ ಶಾಖೆಯಿಂದ ಇದನ್ನು ಬಿಡುಗಡೆ ಮಾಡಲಾಗಿದೆ. ಪ್ರತಿ ವರ್ಷವೂ ಕೂಡ ಮಾನ್ಯ ಗುರುಪ್ರಸಾದ್ರವರ ಮಿತ್ರರು ಕೂಡ ಈ ಒಂದು ಕಾರ್ಯವನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ನಾವೆಲ್ಲ ತಿಳ್ಕೊಂಡಿರುವ ಹಾಗೆ ಇವತ್ತಿನ ಪ್ರಪಂಚ ಭಾಳ ವೇಗವಾಗಿ ಹೋಗ್ತಾ ಇದೆ, ಅಭಿವೃದ್ಧಿ ಆಗ್ತಾ ಇದೆ. ಪ್ರತಿಯೊಂದು ವಿಚಾರ ವಿಷಯಗಳಲ್ಲೂ ಕೂಡ ನಾವು ಭಾಳ ಜಾಗರೂಕತೆಯಿಂದ ಎತ್ತೆತ್ತ ಒಬ್ಬ ವ್ಯಕ್ತಿಯಾಗಿ ಇವತ್ತು ಪ್ರಪಂಚದಲ್ಲಿ ನಾವು ಬದುಕಬೇಕಾಗಿದೆ. ವಿಶ್ವವೇ ನಮ್ಮ ಒಂದು ಕಾರ್ಯಕ್ಷೇತ್ರವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಏನು ಕಾಲ ಅಪವ್ಯಯ ಆಗಬಾರ್ದು, ಸಮಯ ಅಂತಂತೆ ಅದು ಅದು ಹಣಕ್ಕೆ ಸಮಾನ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಹೀಗೆ ಪ್ರತಿಯೊಂದು ದಿವಸವೂ ಕೂಡ ಗಂಟೆಗಳಿಗೆ, ಸೆಕೆಂಡು ಇವೆಲ್ಲವೂ ಕೂಡ ಭಾಳ ಪ್ರಾಶಸ್ತ್ಯವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ದಿನದರ್ಶಿಕೆ ನಮಗೆ ಮಾರ್ಗದರ್ಶನ ನೋಡಲಿ, ನಮ್ಮ ಕಾರ್ಯ ಒಂದು ತತ್ಪರತೆಯನ್ನು ಮತ್ತಷ್ಟು ಕೂಡ ಪರಿಣಾಮಕಾರಿಯಾಗಿ ಆಗಲಿ ಅಂತಕ್ಕಂಥದ್ದನ್ನು ಆಶಿಸಿ ಈ ಒಂದು ದಿನದರ್ಶಿಕೆ ಆದರೂ ಕೂಡ ಸರ್ವಧರ್ಮಕ್ಕೂ ಕೂಡ ಅನ್ವಯ ಆಗ್ತದೆ. ಕಾರಣ, ಈ ದಿನದರ್ಶಿಕೆಯಲ್ಲಿ ಎಲ್ಲ ಧರ್ಮದ ಹಬ್ಬ ಹರಿದಿನಗಳು, ಪುಣ್ಯ ದಿನಗಳು ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಇದು ಎಲ್ರಿಗೂ ಉಪಯುಕ್ತವಾಗ್ತದೆ ಅಂತಕ್ಕಂಥದ್ದನ್ನು ಹೇಳಿ ನಾವಿವತ್ತು ಬುದ್ಧ ಬಸವ ಅಂಬೇಡ್ಕರ್ ಅವ್ರನ್ನ ನೆನಿಬೇಕು. ಕಾರಣ, ಅವರ ಆದರ್ಶಗಳು ಯಾವತ್ತೂ ಜೀವಂತವಾಗಿರ್ತದೆ. ಆ ರೀತಿ ನಮ್ಮ ಬಾಳನ್ನು ನಾವು ಬೆಳಕು ಮಾಡಿಕೊಳ್ಳೋಣ, ಅವರ ಆದರ್ಶ ನಮಗೆ ದಾರಿದೀಪವಾಗಿರಲಿ ಅಂಥೇಳಿ ರಾಷ್ಟ್ರೀಯ ಬಸವದಳದ ಗುರುಪ್ರಸಾದ್ರವರನ್ನು, ಅಪ್ಪಾಜಿಯವರನ್ನು, ಪೋತೇರ್ ಮಹಾದೇವರನ್ನ, ಪ್ರವೀಣ್ರವ್ರನ್ನ ನಾನು ಅವರೆಲ್ಲ ನಮ್ಮ ಸ್ನೇಹಿತರನ್ನ ತುಂಬ ಹೃದಯದಿಂದ ಅಭಿವಂದಿಸಿ ಅಭಿನಂದಿಸ್ತೇನೆ.
ಸಾಹೇಬರು ಒಂದೆರಡು ಮಾತಾಡಬೇಕು ಅಂತ.